Hello, agriculture office, ಯಾರು ಹೇಳಿ?
ಸರ್, ನಾನು ನಿಮ್ಮ ಫ್ಯಾನ್ ಸರ್, ಬೆಳಗ್ಗೆ ಕಾಲ್ ಮಾಡಿದ್ನಲ್ಲ.
ಓ, ಇಷ್ಟು ಬೇಗ ಅಭಿಮಾನಿ ಆದ್ರಾ?
ಹಾ.
ನಿಮ್ಗೆ ಏನು ಬೇಕು ಅಂತ ಹೇಳಿ.
ನನ್ಗೇನ್ ಬೇಡ.
ಹಾಂ.
ನೀವ ಮರದ ಮೇಲೆ ಕೂತಿದ್ದೀರಲ್ಲ, ತುಂಬಾ ರಿಸ್ಕಿ ಅಲ್ವಾ ಅಂತ ಕಾಲ್ ಮಾಡ್ದೆ.
ಏನು ರಿಸ್ಕು? ಮಂಗಗಳು ಈಗಲೂ ಮರದ ಮೇಲೆ ತಾನೇ ವಾಸ ಮಾಡ್ತಿರೋದು, ಅವುಗಳಿಗೇನೂ ತೊಂದರೆ ಆಗ್ತಿಲ್ವಲ್ಲ?
ಓ, ಅದಕ್ಕೆ ನಾನು ನೀವು ಮರದ ಮೇಲೆ ಕೂತ್ಕೊಂಡಿರೋದು.
ನಿಮ್ಮ ಉದ್ದೇಶ ಏನು?
ಅಯ್ಯೋ, ನಾನು ಏನು ಹೇಳ್ತಿಲ್ಲಪ್ಪ.
ನೀವೀಗ ಮಾತಾಡ್ತಿರೋದು ಬೇರೆ ಪಕ್ಷದಿಂದ ತಾನೇ? ಈ ಸ್ಟ್ರೈಕ್ ನಿಲ್ಲಿಸ್ಬೇಕು ಅನ್ನೋದೇ ತಾನೇ ನಿಮ್ಮ ಉದ್ದೇಶ? ಹಾಂ.
ಅಯ್ಯೋ, ನಾನ್ ಯಾವ್ದನ್ನೂ ಹಾಳ್ ಮಾಡ್ತಿಲ್ಲ, ಸುಮ್ನೆ ಸಪೋರ್ಟ್ ಮಾಡಕ್ ಕಾಲ್ ಮಾಡ್ದೆ. ನಿಮಗ್ ತೊಂದ್ರೆ ಆದ್ರೆ ಕಾಲ್ ಮಾಡಲ್ಲ, ಸಾರಿ.
ಹಲೋ ಹಲೋ, ಯಾರು ಮಾತಾಡಿ? ಬೆಳಗ್ಗೆ ಕಾಲ್ ಮಾಡಿದ ಹುಡುಗಿನಾ?
ಯಾವ ಹುಡ್ಗಿ? ನಾನ್ ನಿಮ್ಮಮ್ಮ ಕಣೋ.
ಓ ಅಮ್ಮ, ನೀನಾ? ಏನು ವಿಷಯ?
ನಿನ್ಗೆ ಹೋರಾಟ ಮಾಡೋಕೆ ಬೇರೆ ಜಾಗನೇ ಸಿಗ್ಲಿಲ್ವಾ?
ಇದನ್ನ ಹೇಳೋದಕ್ಕೆ ಫೋನ್ ಮಾಡ್ದ? ನಾನೀಗ ಮಲಗ್ಬೇಕು, ಸುಮ್ಮನಿರಮ್ಮ.
ಏಯ್, ನೀನೇನಾದ್ರೂ ಊಟ ಮಾಡ್ದ್ಯಾ?
ಅಮ್ಮ, ಇದು ಉಪವಾಸ ಸತ್ಯಾಗ್ರಹಮ್ಮ.
ನಿನ್ ಹೋರಾಟ ಇವತ್ತಿಗೆ ಮುಗಿಯುತ್ತಾ? ನೀನ್ ಬರ್ತೀಯಾ ಅಂತ ನಿನ್ಗೋಸ್ಕರ ಸೊಪ್ಪಿನ ಸಾರು ಮಾಡಿಟ್ಟಿದ್ದೀನಿ.
ಹೌದೌದು, ಅದೇನು ಸೊಪ್ಪಲ್ಯನೋ.
ಹಾ, 24 ಗಂಟೆ ಸೊಪ್ಪಿನ ಸಾರು ಮಾಡು, ಸೊಪ್ಪಿನ ಸಾರು ಮಾಡು ಅಂತ ಹೇಳ್ತಾ ಇದ್ದೆ. ಇವತ್ತೇನಾಗಿದೆ ನಿನ್ಗೆ? ಸೊಪ್ಪಿನ ಸಾರು ಇಷ್ಟ ಇಲ್ವಾ?
ಇಷ್ಟಾನೇ. ಹಲೋ ಹಲೋ ಅಮ್ಮ.
ಹಲೋ.
ಹಲೋ ಅಮ್ಮ. ಇಷ್ಟಾನೇ, ನನ್ಗಿಷ್ಟ ಅಂತ ಹೇಳಿದ್ನಲ್ಲ.
ನನಗೂ ಇಷ್ಟನೇ.
ಸೋಮಣ್ಣ ಎದ್ದೋಳಿ, ಸೋಮಣ್ಣ.
ಮೊದಲು ಹೋಗಿ ಬೇರೆ ನೆಟ್ ತಗೊಂಡ್ ಬರೋ. ನೆನ್ನೆ ರಾತ್ರಿ ಎಲ್ಲ ಮಲ್ಗೋಕೆ ಆಗ್ಲಿಲ್ಲ ಇಲ್ಲಿ.
ಅದೆಲ್ಲ ಏನು ಬೇಕಾಗಿಲ್ಲ, ಮರ ಕಡಿಬಾರ್ದು ಅಂತ ಆರ್ಡರ್ ಆಗಿದೆ, ಕೆಳಗಡೆ ಬಾ.
ನೀವಿಲ್ಲಿ ನೋಡ್ತಾ ಇರ್ಬೋದು, ನಿನ್ನೆ ರಾತ್ರಿ ಪೂರ್ತಿ ಅವರು ಇಲ್ಲೇ ಮಲಗಿದ್ದಾರೆ.
ಛೇ,
ಇಂಥ ಹೋರಾಟನ ನಾವು ನೋಡೇ ಇಲ್ಲ. ಈಗ ಅವರು ಕೆಳಗಿಳಿತಾ ಇದೆ, ಅವ್ರಿಗೆ ಏನ್ ಅನಿಸ್ತಾ ಇದೆ ಅಂತ ನಾವು ಮಾತಾಡಿಸ್ತೀವಿ.
ಒಳ್ಳೆ ಉಪವಾಸ ಮಾಡ್ತಿದ್ದೆ, ನನ್ನ ಬ್ಲಡ್ ಪ್ಯೂರಿಫೈ ಆಗ್ತಾ ಇತ್ತು, ಎಲ್ಲ ಹಾಳು ಮಾಡಿದ್ರು.
ನೀವು ನಮ್ಮ ಚಾನೆಲ್ನ ನೋಡ್ತಾ ಇರಿ. ಈ ಮರದ ಬಗ್ಗೆ ಯಾಕೆ ಇವ್ರಿಗೆ ಇಷ್ಟೊಂದು ಪ್ರೀತಿ ಅಂತ ನಾವು ತಿಳ್ಕೊತಾ ಇರೋಣ.
ಗೆದ್ಬಿಟ್ವಿ ಗೆದ್ಬಿಟ್ವಿ, ಈ ಹೋರಾಟದಲ್ಲಿ ಗೆದ್ಬಿಟ್ವಿ,
ಮತ್ತೆ ಅವ್ರಿಗೆ ಇದ್ರ ಬಗ್ಗೆ ಏನ್ ಅಭಿಪ್ರಾಯ ಇದೆ ಅನ್ನೋದನ್ನು ಮಾತಾಡ್ಸಿ ಕೇಳ್ತೀನಿ.
ಅಜ್ಜ, side please, side
ಮತ್ತೆ ಇವಾಗ ಅವ್ರಿಗೆ ಏನ್ ಅನಿಸ್ತಾ ಇದೆ ಅಂತ ಅವ್ರನ್ನೇ
ಗೆದ್ಬಿಟ್ವಿ
please, side please.
ಕೇಳೋಣ ಬನ್ನಿ.
ಗೆದ್ಬಿಟ್ವಿ, ಈ ಹೋರಾಟದಲ್ಲಿ ಗೆದ್ಬಿಟ್ವಿ,
Congratulation. ತಗೊಳ್ಳಿ, ಇದನ್ನ ಕುಡೀರಿ.
ಗೆದ್ವಿ ಗೆದ್ವಿ, ಈ ಹೋರಾಟದಲ್ಲಿ ನಾವು ಗೆದ್ವಿ,
ಸಾಕು ಸಾಕು.
ಸರ್ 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 ಒಂದ್ ನಿಮಿಷ. ಎರಡು ಪಕ್ಷಗಳು ನಿಮ್ಗೆ ಸಪೋರ್ಟ್ ಮಾಡ್ತಾ ಇದಾವೆ, ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಇದನ್ನ ಕತ್ತರಿಸೋದು ತುಂಬ ಸುಲಭವಾದ ವಿಷಯನೇ, ಆದರೆ ಇದನ್ನ ಬೆಳೆಸೋದಕ್ಕೆ 2-3 ತಲೆಮಾರಂತೂ ಬೇಕೇ ಬೇಕಲ್ವಾ? ಯಾವಾಗಲೂ ಪರಿಸರದ ಮಧ್ಯನೇ ಇರಬೇಕು ಅಂತ ಇಷ್ಟಪಡೋ ವ್ಯಕ್ತಿ ನಾನು. ಮತ, ಜಾತಿ, ಭೇದ ಭಾವ ಅದ್ಯಾವುದೂ ನನಗೆ ಗೊತ್ತಿಲ್ಲ. ಒಂದು ವೇಳೆ ಯಾರಾದರೂ ತಪ್ಪು ಮಾಡಿದ್ರೆ ಯಾರು ಏನು ಅಂತ ನೋಡಿದ್ರೆ ಪ್ರಶ್ನೆ ಮಾಡ್ತೀನಿ ಅಷ್ಟೇ ನಾನು ಹೇಳೋದು.
ಗೆದ್ವಿ ಗೆದ್ವಿ, ಈ ಹೋರಾಟದಲ್ಲಿ ನಾವು ಗೆದ್ವಿ.
ತುಂಬಾ ವರ್ಷಗಳ ನಂತರ ಈ ವ್ಯಕ್ತಿ ಒಬ್ರೇ ಹೋರಾಟ ಮಾಡಿ ಇವತ್ತು ಗೆದ್ದಿದ್ದಾರೆ.
ಹಾಂ, ಸೀರೆ, ಸ್ಕರ್ಟು, ಬ್ಲೌಸು ಅಂತೆಲ್ಲ ಯಾಕೆ ಇಷ್ಟೆಲ್ಲ ಹಾಕೊಳ್ಳೋ ಅವಶ್ಯಕತೆ ಆದ್ರೂ ಏನು?
ತಗೋ, ಇದನ್ನು ಒಗದ್ಬಿಡು.
ಸುಮ್ಮನೆ ಒಂದು ನೈಟಿ ಹಾಕೋಬಾರ್ದಾ?
ಸರಿ ಆಯ್ತು, ನಾಳೆಯಿಂದ ನೈಟಿನೇ ಹಾಕೋತೀನಿ. ಹಾಗೆ ನಿನ್ಗೂ ಒಂದ್ ನೈಟಿ ಕೊಡ್ಸ್ಬಿಡ್ತೀನಿ, ನೀನು ಅದನ್ನೇ ಹಾಕೋ. ಯಾಕೆ ಪ್ಯಾಂಟ್ ಶರ್ಟ್ ಹಾಕೊಂಡ್ ಕಷ್ಟಪಡ್ತೀಯಾ?
ಫೋನ್ ರಿಂಗ್ ಆಗ್ತಾ ಇದೆ, ಹೋಗಿ ನೋಡಮ್ಮ. ಫೋನ್ ರಿಂಗ್ ಆಗ್ತಾ ಇದೆ ಅಂದೆ.
ನೈಟಿ ಹಾಕೋಬೇಕಂತೆ, ನೈಟಿ.
ಇವ್ರದ್ದು ಒಳ್ಳೆ ಕತೆ.
ಹಲೋ, ಯಾರು?
ಇದು ಸೋಮನ್ ಸರ್ ಮನೆ ಅಲ್ವಾ?
ಇದು ನನ್ ಮನೆ, ಅವನು ಎಕ್ಸ್ಟ್ರಾ ಟಿಕೆಟ್ ಅಷ್ಟೇ. ನೀನ್ಯಾರು?
ನಾನ್ Soman sir fan madam. Sir phone ಕೊಡ್ತೀರಾ?
ಅಯ್ಯೋ ಸಾರ್ ಸ್ವಲ್ಪ ಬ್ಯುಸಿ ಆಗಿದ್ದಾರೆ, ಕೆಲ್ಸ ಮುಗಿದ್ಮೇಲೆ ಫೋನ್ ಮಾಡೋಕ್ ಹೇಳ?
ಓ ಹೌದಾ, ಸರಿ, ನಾನು ಆಮೇಲೆ ಕಾಲ್ ಮಾಡ್ತೀನಿ.
ಹಾಗೆ ಮಾಡು, ಅವನು ಬಟ್ಟೆ ಒಗಿತಾ ಇದ್ದಾನೆ. ಏಯ್, ಯಾರೋ ಹುಡುಗಿ ನಿನ್ ಫ್ಯಾನ್ ಅಂತ ಫೋನ್ ಮಾಡಿದ್ಲು.
ಹಾ ಹಾ, ಅಯ್ಯಯ್ಯೋ, ಮತ್ ನನ್ನನ್ನು ಯಾಕೆ ಕರೀಲಿಲ್ಲ?
ಏನ್ ನಡೀತಾ ಇದೆಯೋ ನನಗ್ ಗೊತ್ತಿಲ್ಲ. ಅವಳು ಮತ್ತೆ ಫೋನ್ ಮಾಡ್ತೀನಿ ಅಂತ ಹೇಳಿದಾಳೆ.
ಹಲೋ,
ಹಲೋ, ಸೋಮನ್ ಸರ್ ಅಲ್ವಾ? ಹಲೋ,
ಹಾ, ನಿಮಗೆ ನನ್ನ ನಂಬರ್ ಹೇಗೆ ಸಿಕ್ತು?
ಜಬ್ಬರ್ ಹತ್ರ ಕೇಳಿ ಇಸ್ಕೊಂಡೆ ಅಷ್ಟೆ.
ಒಳ್ಳೇದಾಯ್ತು ಬಿಡಿ.
ಅದ್ಯಾಕೆ
ಅಲ್ಲ, ನೀವು ಆಫೀಸಿಗೆ ಫೋನ್ ಮಾಡಿದ್ರೆ ಅಲ್ಲಿ ಸನ್ನಿ ಅಂತ ಒಬ್ಬ ಫೋನ್ ತೆಗಿತಾನೆ, ಅವನೊಂಥರ ಲೂಸು.
ಸರ್ ಧ್ವನಿಲಿ ಯಾಕೋ ಪೊಸೆಸಿವ್ನೆಸ್ ಕೇಳಿಸ್ತಿದೆ?
ಪೊಸೆಸಿವ್ನೆಸ್ಸಾ? ಅಲ್ಲ, ನನಗೆ ನಿಮ್ಮ ಹೆಸರೇನು ಅಂತಾನೆ ಗೊತ್ತಿಲ್ಲ.
ನಿಜ ಹೇಳಿ, ನನ್ ಕಾಲ್ಗೋಸ್ಕರ ಕಾಯ್ತಿದ್ರಿ ತಾನೆ?
ಇಲ್ಲ
ಹಾ,
ಇಲ್ಲ ಅಂತ ಹೇಳೋದು ಸುಳ್ಳಾದ್ರೂ ಆಗಿರ್ಬೋದಲ್ಲ. ನಿಮ್ಮ ಹೆಸರೇನು ಅಂತ ಹೇಳಿ.
ಶಾಲಿನಿ.
ಶಾಲಿನಿ.
ಬೇಬಿ ಶಾಲಿನಿನಾ?
ಬೇಬಿ ಇಲ್ದೇರೋ ಶಾಲಿನಿ.
ಕೆಮಿಕಲ್ ಮತ್ತೆ ಹುಳ ಇವೆರಡೂ ಸೇರ್ಕೊಂಡ್ರೆ ತಂಗಿನ ಮರಕ್ಕೆ ದೊಡ್ಡ ಆಪತ್ತು.
ಸರ್, ಇದೆಲ್ಲ ಗಿಡಗಳಿಗೆ ತಾನೆ?
ಕೆಲವು ಸಮಯದಲ್ಲಿ ಇವುಗಳಿಂದ ತಂಗಿನ ಮರಕ್ಕೂ ತೊಂದರೆ ಆಗತ್ತೆ.
ಹೌದಾ?
ಹೌದು. ನೀನ್ ಹೋಗ್ ಸನಿ, ಹೋಗು ಅಂದೆ.
ಹ್ಮ್.
ಈಗ ಹೇಳಿ.
ನೀವೊಂದ್ ಮೊಬೈಲ್ ತಗೋಬೋದಲ್ವಾ? ಅವಾಗ ನಾನು ಯಾವಾಗ ಬೇಕಾದ್ರೂ ಕಾಲ್ ಮಾಡ್ಬೋದು.
ಮೊಬೈಲು ಆರೋಗ್ಯಕ್ಕೆ ಹಾನಿಕರ ಶಾಲಿನಿ.
ಆದ್ರೆ ಮೊಬೈಲ್ನ ನೀವೇನ್ ತಿನ್ನಲ್ವಲ್ಲ ಸೋಮನ್ ಅವ್ರೆ, ಫೋನ್ ಮಾಡ್ತೀವಿ ಅಷ್ಟೇ.
ನೋಡು ಶಾಲಿನಿ, ಈ ಮೊಬೈಲು ನನ್ನ ಆದರ್ಶಕ್ಕೆ ವಿರುದ್ಧವಾದ್ದು. ಬೇಕಾದ್ರೆ ಒಂದು ಪತ್ರ ಬರೆದು ಕಳಿಸ್ಲಾ?
ನೀವ್ ಟೈಮ್ ತಗೊಂಡು ಡೀಟೇಲ್ಡ್ ಆಗಿ ಲೆಟರ್ ಬರೀರಿ. ನಾನ್ ನಮ್ಮನೇಲಿ ನಮ್ ವಿಷಯ ಹೇಳಾಯ್ತು.
ಹೌದಾ? ನಿಮ್ಮ ಅಮ್ಮನಿಗೆ ಖುಷಿ ಆಯ್ತಾ ಅದರಿಂದ?
ಸಂತೋಷ ಪಡ್ತಾರೆ. ಕೇಳ್ತಿದ್ದ ಹಾಗೆ ಬಾಯಿಗೆ ಬಂದಂಗ್ ಬೈದ್ರು.
ಓ, ಅದ್ಯಾಕೆ? ಯಾವ ಕೆಟ್ಟ ಅಭ್ಯಾಸನೂ ಇಲ್ದೇನೆ ಪ್ರಕೃತಿ ಮಧ್ಯೆ ಬದುಕಬೇಕು ಅನ್ಕೊಂಡಿರೋ, ಆರೋಗ್ಯವಾಗಿ ತಿನ್ಕೊಂಡಿರೋ ಒಬ್ಬ ಅಗ್ರಿಕಲ್ಚರಲ್ ಆಫೀಸರ್ ಅಲ್ವಾ ನಾನು?
ಹಾ, ಅದಕ್ಕೆ ಜನ ನಿಮ್ಮನ್ನ ಆಡ್ಕೊಳ್ಳೋದು, ನಿಮಗ್ ಸ್ವಲ್ಪ ಹುಚ್ಚು ಅಂತ.
ಹುಚ್ಚ? ಹಾಗಂತ ಯಾರು ಹೇಳಿದ್ದು?
ಯಾರ್ ಹೇಳಲ್ಲ ಅಂತ ಕೇಳಿ.
ಹ?
ಆದ್ರೆ ನಂಗೆ ಹುಚ್ಚನೇ ಇಷ್ಟ.
ಮತ್ತಿನ್ನೇನ್ ತೊಂದ್ರೆ?
ಇನ್ನೇನ್ ತೊಂದ್ರೆನಾ?
ಹಾ,
ನಮ್ ವಿಷಯ ಹೇಳ್ದಾಗಿಂದ ಅಮ್ಮ ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ. ಅಮ್ಮ ಹೇಳ್ತಾ ಇದ್ರು, ನನ್ನ ನೋಡ್ಕೊಂಡ್ ಹೋಗೋದಕ್ಕೆ ನಮ್ ಸಂಬಂಧಿಕರು ಯಾರೋ ಬರ್ತಿದಾರಂತೆ.
ಅದಕ್ಕೇನು ಬಂದು ನೋಡ್ಕೊಂಡು ಹೋಗ್ಲಿ.
ನನ್ನನ್ ಯಾರು ಬಂದ್ ನೋಡ್ಬೇಕಾಗಿಲ್ಲ. ನನ್ನನ್ ನೋಡಕ್ ಬರ್ಬೇಕಾಗಿರೋದು ಒಬ್ರೇ ಒಬ್ರು, ಸೋಮನ್ ಅವರು.
ಅಮ್ಮ, ನನ್ಗೀಗ ಅರ್ಜೆಂಟಾಗಿ ಮದುವೆ ಆಗ್ಬೇಕು ಅನಿಸ್ತದೆ.
ಹ್ಮ್. ಹಾ, ಅಯ್ಯೋ ದೇವ್ರೆ, ಏನ್ ಹೇಳ್ತಿದ್ಯೋ? ಅಲ್ವೋ, ನೀನ್ ಮದ್ವೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನೀನ್ ಒಬ್ನೇ ಹಾಳಾಗ್ತೀಯ ಅಷ್ಟೇ. ಮದ್ವೆ ಮಾಡ್ಕೊಂಡು ಆ ಹುಡುಗಿ ಲೈಫ್ನು ಹಾಳ್ ಮಾಡ್ತೀಯಾ?
ಊರಲ್ಲೆಲ್ಲರೂ ಮಕ್ಳಿಗೆ ಮದುವೆ ಮಾಡಿ ಮೊಮ್ಮಕ್ಳ ಜೊತೆ ಇರಬೇಕು ಅನ್ಕೋತಾರೆ, ಆದ್ರೆ ನೀನು ಅದ್ ಯಾಕಮ್ಮ ಹೀಗಿದೆಯಾ?
ಹ್ಮ್. ಏಯ್, ನೀನ್ ಮದ್ವೆ ಮಾಡ್ಕೊಂಡ್ರೆ ನಾವೇ ಅವ್ರಿಗೆ ವರದಕ್ಷಿಣೆ ಕೊಡ್ಬೇಕು.
ವರದಕ್ಷಿಣೆ ನಾವು ಕೊಡ್ಬೇಕಂತ ಏನದು ಅಮ್ಮ ಮಗನ ಮಾತು?
ನೋಡ್ದ್ಯಾ, ಅವ್ನ್ ಮದ್ವೆ ಮಾಡ್ಕೋಬೇಕು ಅಂತಿದ್ದಾನೆ.
ಮಾಡ್ಕೊಳ್ಳಿ ಬಿಡಿ, ಒಳ್ಳೆ ವಿಷಯ ತಾನೆ. ಯಾರೋ ಹುಡುಗಿ?
ಶಾಲಿನಿ.
ಹೇಗಿದ್ದಾಳು ಹುಡುಗಿ?
ನಾನಿನ್ನೂ ನೋಡೇ ಇಲ್ಲ ಅವ್ರನ್ನ.
ನೋಡ್ದ್ಯಾ?
ನಂತರನೇ ಆರೋಗ್ಯವಾಗಿ ಸುಂದರವಾಗಿ ನೋಡ್ಕೊಳ್ಳೋ ಹುಡುಗಿನೇ ಆ ಶಾಲಿನಿ.
ಅವಳನ್ನ ಯಾರ್ ನೋಡಿದಾರೆ?
ಇಲ್ಲ, ಮಾತಾಡೋದು ನೋಡ ಅನಿಸ್ತು.
ಹಾ.
ಸೋಮ, ಈ ಪ್ರೀತಿ ಇದೆಯಲ್ಲ, ಅದು ಆಟೋಲ್ ಹೋಗೋ ಥರ, ಎಲ್ ಬೇಕಾದ್ರೂ ಇಳಿಬೋದು.
ಹ್ಮ್.
ಆದ್ರೆ ಮದ್ವೆ ಆ ಥರ ಅಲ್ಲ, ವಿಮಾನ ಇದ್ದಂಗೆ ಮಧ್ಯದಲ್ಲಿ ಇಳಿಯಕ್ಕಾಗಲ್ಲ, ಸತ್ ಹೋಗ್ಬಿಡ್ತೀಯ. ಯೋಚನೆ ಮಾಡು.
ಹ್ಮ್.
ಆ ಹುಡುಗಿ ಹಣೆ ಬರ, ನಾವೇನ್ ಮಾಡಕ್ಕಾಗುತ್ತೆ? <laughs>
ಕೇಳಿಸ್ಕೊಂಡಾ?